Hello everyone, welcome back to my cooking vlog. ಇವತ್ತು ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಉಪ್ಸಾರು ಹಾಗೆಯೇ ಉಪ್ಸಾರು ಖಾರ ಅಂದರೆ ಮೆಣಸಿನ್ಕಾಯಿ ಖಾರ ರೆಸಿಪಿ ತುಂಬ ಜನ ಕೇಳ್ತಾಯಿದ್ರಿ. ಸೊ ಅದ್ರ ಜೊತೆಗೆ ಉಪ್ಸಾರನ್ನು ಸಹ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಉಪ್ಸಾರು ಅಂತೂ ಇವಾಗಿನ ವೆದರ್ಗೆ ಪರ್ಫೆಕ್ಟಾಗಿರುತ್ತೆ. ಬೇಳೆ ಹಾಗೆ ಹೀರೆಕಾಯಿ ಉಪ್ಸಾರು. ಇದ್ರ ಜೊತೆಗೆ ನೀವು ಸೊಪ್ಪು ಬೇಳೆ ಉಪ್ಸಾರಾದರೂ ಮಾಡ್ಕೋಬೋದು ಹೀರೆಕಾಯಿ ಬದಲಾಗಿ. ನಾನು ಲಾಸ್ಟ್ ವೀಕ್ ಇನ್ನೂ ಸೊಪ್ಪು ಬೇಳೆ ಉಪ್ಸಾರು ಮಾಡಿದ್ದೆ. ಸೊ ಹಾಗಾಗಿ ಇವತ್ತು ಹೀರೆಕಾಯಿ ಬೇಳೆ ಉಪ್ಸಾರು ಮಾಡೋಣ ಅಂತ ಬೇಳೆನ ಒಂದು ಅರ್ಧ ಕಪ್ ಆಗೋಷ್ಟು ಚೆನ್ನಾಗಿ ತೊಳೆದು ನೀರು ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಹೀರೆಕಾಯಿ ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಅದ್ರ ಮೇಲ್ಗಡೆ ಏನು ಸಿಪ್ಪೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಬೇಳೆಗೆ ಹಾಕ್ತಾಯಿದ್ದೀನಿ. ಬೇಳೆ ಬದಲಿಗೆ ಹೆಸರು ಕಾಳಾದರೂ ಸಹ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ಅಥವಾ ಬೇಳೆ ಹೆಸರು ಕಾಳು ಎರಡೂ ಮಿಕ್ಸ್ ಮಾಡಿನೂ ಸಹ ಹಾಕೋಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಉಪ್ಸಾರು, ಯಾವುದೇ ಮಸಾಲೆ ಇರೋದಿಲ್ಲ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಈ ಹಾಗೆ ಈಗಿನ ವೆದರ್ಗೆ ಪರ್ಫೆಕ್ಟಾಗಿರುತ್ತೆ ಮುದ್ದೆ ಜೊತೆಗೆ. ಇದನ್ನು ಬೇಯಿಸೋದಕ್ಕಿಂತ ಮುಂಚೆನೇ ಇದಕ್ಕೆ ಉಪ್ಪು ಹಾಕಿ ಒಂದು ವಿಸಲ್ ಬೇಯಿಸ್ಕೋಬೇಕು ಅಷ್ಟೇ. ನಾನು ಸ್ವಲ್ಪ ಬೇಳೆನ ಹೀರೆಕಾಯಿ ಅಂದರೆ ಕಟ್ ಮಾಡೋ ಅಷ್ಟರಲ್ಲಿ ಒಂದು ಟೆನ್ ಮಿನಿಟ್ಸ್ ನಾನು ನೆನೆಸ್ಬಿಟ್ಟಿದ್ದೆ. ಸೊ ಬೇಳೆ ಸ್ವಲ್ಪ ಜಾಸ್ತಿನೇ ಕುಕ್ ಆಗಿಬಿಟ್ಟಿತ್ತು. ಕುಕ್ಕರ್ನಲ್ಲಿ ಬೇಯಿಸೋದಕ್ಕಿಂತ ಓಪನ್ ಪ್ಯಾನಲ್ಲಿ ನೀವು ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಉಪ್ಸಾರು ಖಾರಾಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಉಪ್ಪೆಸರು ಅಂತ ಏನು ಹೇಳ್ತೀವಲ್ಲ ಅದಕ್ಕೆ ಬೆಳ್ಳುಳ್ಳಿ ಮೇಯ್ನಾಗಿ ಬೇಕು ಉಪ್ಸಾರು ಖಾರಕ್ಕೆ. ಸೊ ಹಾಗಾಗಿ ನಾನಿಲ್ಲಿ ಸಣ್ಣ ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ ಆಗಿರೋದ್ರಿಂದ ಒಂದು ಮೂರರಿಂದ ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ಏನು ತೆಗೆಯೋ ಅವಶ್ಯಕತೆ ಇಲ್ಲ. ನಾನು ಯಾವಾಗಲೂ ಸಿಪ್ಪೆ ಸಮೇತನೇ ಬೆಳ್ಳುಳ್ಳಿ ಹಾಕ್ತೀನಿ. ನಿಮಗೆ ಅಭ್ಯಾಸ ಇಲ್ಲ ಅನ್ನೋದಾದರೆ ಸಿಪ್ಪೆನ ತೆಗೆದು ಸಹ ಹಾಕೋಬೋದು. ಹಾಗೆಯೇ ಇದಕ್ಕೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದೂವರೆ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಬೇಕಾಗುತ್ತೆ. ಉಪ್ಸಾರು ಖಾರಕ್ಕೆ ಮೇಯ್ನು ಒಣಮೆಣಸಿನ್ಕಾಯಿ. ಒಣಮೆಣಸಿನ್ಕಾಯಿ ನಾನು ಒಂದು ಎರಡು ಎರಡರಿಂದ ಎರಡೂವರೆ ಹಿಡಿ ಆಗುವಷ್ಟು ತೊಗೋತಾ ಇದ್ದೀನಿ. ಅಂದರೆ ನಾನು ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ವಾರ ಅಥವಾ ಒಂದು ಹತ್ತು ದಿನದ ತನಕ ನಾನು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೋತೀನಿ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಪ್ರಮಾಣದಲ್ಲಿ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಯಾವಾಗಲೂ ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ರೇ ಚೆನ್ನಾಗಿ ಬರುತ್ತೆ. ತುಂಬ ಖಾರ ಅಂತ ಅನ್ಕೋಬೋದು, ಆದರೆ ಒಂದು ಸ್ವಲ್ಪನೂ ಖಾರ ಅಂತ ಅನ್ಸೋದಿಲ್ಲ. ಉಪ್ಸಾರಿಗೆ ಕರೆಕ್ಟಾಗಿರುತ್ತೆ ಕಾಂಬಿನೇಷನ್ನು ಖಾರ ಖಾರವಾಗಿ. ತೊಗೊಂಡಿರೋಂಥ ಮೆಣಸಿನ್ಕಾಯ್ದು ನಾನು ತೊಟ್ಟೆಲ್ಲ ಬಿಡಿಸಿ ಇಟ್ಕೋತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಎಣ್ಣೆ ಹಾಕಲಿಲ್ಲ ಅಂದರೆ ಸ್ವಲ್ಪ ಘಾಟಾದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ನಾನಿಲ್ಲಿ ಏನು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ಲ ಗುಂಟೂರು ಮೆಣಸಿನ್ಕಾಯಿ, ಅದನ್ನು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಮೊದಲಿಗೆ ಹುರ್ಕೋಬೇಕು ಚೆನ್ನಾಗಿ. ಕೆಲವೊಬ್ಬರು ಮೆಣಸಿನ್ಕಾಯಿನ ಹುರಿದೇನುವೆ ಹಾಗೆ ಉಪ್ಸಾರು ಖಾರ ಮಾಡ್ತಾರೆ. ಅಂದರೆ ಒಂದು ಎರಡು ಮೂರು ದಿನಕ್ಕೆಲ್ಲ ಖಾಲಿ ಆಗುತ್ತೆ ಅನ್ನೋದಾದರೆ ನೀವು ಹಾಗೇ ಎಲ್ಲ ಹಸಿ ಪದಾರ್ಥ ಹಾಗೆ ಹಾಕ್ಕೊಂಡು ಮಾಡ್ಕೋಬೋದು. ಆದರೆ ಈ ರೀತಿ ಎಲ್ಲ ಪದಾರ್ಥನೂ ಚೆನ್ನಾಗಿ ಹುರಿದು ಮಾಡಿದ್ರೆ ನಾವು ಒಂದು ವಾರ ಹತ್ತು ದಿನಗಳ ಕಾಲ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಆವಾಗ. ಇದನ್ನು ಉಪ್ಸಾರಿಗಷ್ಟೇ ಅಲ್ಲ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ಮೊಸರು ಜೊತೆ ಅಥವಾ ತುಪ್ಪದ ಜೊತೆ ಹಾಕಿ ಕಲಿಸ್ಕೊಟ್ಬಿಟ್ರೆ ಮಕ್ಕಳು ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನನ್ನ ಮನೆಯಲ್ಲಂತೂ ನನ್ನ ಮಗನಿಗೆ ಸ್ವಲ್ಪ ಈ ರೀತಿ ಮಳೆಗಾಲ ಮತ್ತು ಚಳಿಗಾಲ ಸ್ಟಾರ್ಟ್ ಆಯಿತು ಅಂದರೆ ಸ್ವಲ್ಪ ಕೆಮ್ಮು ಶೀತ ಅದು ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ನಾನು ಈ ಮೆಣಸಿನ್ಕಾಯಿ ಖಾರ ಯಾವಾಗಲೂ ಮಾಡಿ ಇಟ್ಕೊಂಡಿರ್ತೀನಿ ಮನೆಯಲ್ಲಿ. ರೊಟ್ಟಿ ಜೊತೆ ಲೈಟಾಗಿ ಅದ್ರ ಮೇಲ್ಗಡೆ ಸ್ಪ್ರೆಡ್ ಮಾಡಿ ಸ್ವಲ್ಪ ತುಪ್ಪ ಹಾಕಿ ಕೊಟ್ಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಸೊ ನಮ್ಮ ಮನೆಯಲ್ಲಿ ಇದು ಮೆಣಸಿನ್ಕಾಯಿ ಖಾರ ಫೇವ್ರೇಟ್ ಎಲ್ಲರಿಗೂ. ನಾನು ಏನೇನು ತೋರಿಸಿದ್ದೆ ನೋಡಿ, ಬೆಳ್ಳುಳ್ಳಿ, ಜೀರಿಗೆ, ಹಾಗೆಯೇ ಕಾಳುಮೆಣಸು ಎಲ್ಲವನ್ನು ಸಹ ನಾನು ಚೆನ್ನಾಗಿ ಹುರ್ಕೊಂಡು ಅದ್ರಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹುರಿದಿದಂಥ ಅಷ್ಟು ಪದಾರ್ಥ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಹಾಕಿ ಮೊದಲಿಗೆ ಪೌಡರ್ ಮಾಡ್ಕೋಬೇಕು. ಇದು ತುಂಬ ತುಂಬಿದೆ ಅಂತ ಅನಿಸುತ್ತೆ, ಬಟ್ ಪೌಡರ್ ಮಾಡಿದಾಗ ಸ್ವಲ್ಪನೇ ಸ್ವಲ್ಪ ಆಗುತ್ತೆ ಅದು. ಸೊ ಹಾಗಾಗಿ ಮೊದಲಿಗೆ ಪೌಡರ್ ಮಾಡಿಕೊಂಡು ಆ ನಂತರ ಇದಕ್ಕೆ ಒಂದು ಅರ್ಧ ಕಟ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಮೇಯ್ನ್ ಟೇಸ್ಟ್ ಬರೋದೇ ಕೊತ್ತಂಬರಿ ಸೊಪ್ಪು ಹಾಗೆಯೇ ಹುಣಸೆ ಹಣ್ಣು ಇದರಿಂದ ಇದಕ್ಕೆ. ಸೊ ಕೊತ್ತಂಬರಿ ಸೊಪ್ಪು ಇಲ್ಲದೆ ಇಲ್ಲ ಅನ್ನೋದಾದರೆ ನೀವು ಮಾಡೋದಕ್ಕೇ ಹೋಗಬೇಡಿ, ಚೆನ್ನಾಗಿ ಬರಲ್ಲ. ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಇವಾಗ ನಾನು ಇದು ಹುಣಸೆ ಹಣ್ಣಿನ ಪೇಸ್ಟ್ ಹಾಕೋತಾ ಇದ್ದೀನಿ. ಸುಮಾರಾಗಿ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೋತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋದು ನಾನು ಹುಣಸೆ ಹಣ್ಣಿನ ಪೇಸ್ಟು. ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತೀರಾ ಯಾವ ಬ್ರ್ಯಾಂಡ್ ಅಂತ. ನಾನು ಹಿಂದಿನ ವೀಡಿಯೋದಲ್ಲಿ ಅಕ್ಕಿ ಹಿಟ್ಟು ಯಾವ ರೀತಿ ಮಾಡೋದು ಮನೆಯಲ್ಲಿ ಅಂತ ತೋರಿಸಿದೆ ನೋಡಿ. ಅದೇ ವಿಡಿಯೋದಲ್ಲಿ ಅಕ್ಕಿ ಹಿಟ್ಟು ಆದ ನಂತರ ನಾನು ಮನೆಯಲ್ಲಿ ಯಾವ ರೀತಿ ಹುಣಸೆ ಹಣ್ಣಿನ ಪೇಸ್ಟ್ ಮಾಡೋದು ಅನ್ನೋದನ್ನು ಕ್ಲೀನಾಗಿ ತೋರಿಸಿದ್ದೀನಿ. ಬೇಕಿದ್ರೆ ಸ್ವಲ್ಪ ಬೆಲ್ಲ ಹಾಕೋಬೋದು. ಸೊ ನಾನಿಲ್ಲಿ ಬೆಲ್ಲ ಏನು ಹಾಕ್ದೇನೆ ಹಾಗೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಉಪ್ಪೆಸ್ರು ಖಾರ ರೆಡಿಯಾಗಿದೆ. ಇದನ್ನು ಹಾಗೇ ನೀವು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಈ ಕಡೆ ನಾನು ಉಪ್ಪೆಸ್ರು ಖಾರ ರೆಡಿ ಮಾಡೋ ಅಷ್ಟರಲ್ಲಿ ಬೇಳೆನೂ ಸಹ ಚೆನ್ನಾಗಿ ಬೆಂದು ಇತ್ತು. ಸೊ ಅದನ್ನು ಸಪ್ರೇಟ್ ಮಾಡಿಟ್ಕೊಂಡಿದ್ದೀನಿ. ಈ ಸಪ್ರೇಟಾಗಿ ಬೇಳೆ ಏನು ತೆಗೆದಿಟ್ಕೊಂಡಿದ್ದೀವಲ್ಲ ಬೇಳೆ ಹೀರೆಕಾಯಿ, ಅದಕ್ಕೆ ಒಂದು ಒಗ್ಗರಣೆ ಕೊಟ್ಟು ಕಾಯಿ ತುರಿ ಹಾಕಿ ಪ್ರಿಪೇರ್ ಮಾಡಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಹಾಗೆ ಬಸ್ತಿಟ್ಕೊಂಡಿದ್ದಂಥ ನೀರೇನಿದೆಯಲ್ಲ ಅದೇ ಉಪ್ಸಾರು. ಅದಕ್ಕೇನು ಒಗ್ಗರಣೆ ಎಲ್ಲ ಏನು ಮಾಡೋದು ಬೇಕಾಗಿಲ್ಲ. ಡೈರೆಕ್ಟ್ ಹಾಗೇ ಸ್ವಲ್ಪ ಉಪ್ಪೆಸ್ರು ಖಾರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಮುದ್ದೆ ಅಥವಾ ಅನ್ನದ ಜೊತೆ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನನಗೆ ಯಾವಾಗಲೂ ಪಲ್ಯಗಳು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಪಲ್ಯ ನಾನು ಹಾಗೇ ತಿಂತೀನಿ. ಇಲ್ಲಿ ಮೆಣಸಿನ್ಕಾಯಿ ಖಾರ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.